ಒಟ್ನಲ್ಲಿ ಪಾನಿಪುರಿ ಒಂದೇ ಅಲ್ಲಮ್ಮ, ರೋಡಲ್ಲಿ ಮಾಡೋ ಯಾವ ತಿಂಡಿನೂ ಒಳ್ಳೇದಲ್ಲ. ಯಾಕೆಂದರೆ ಅವರು ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಅದು ಒಳ್ಳೆ ನೀರು ಹಾಕ್ತಾರೆ, ನಮ್ಮ ಥರ ಮನೇಲಿ ಮಾಡೋ ಥರ. ಅದು ಬಿಟ್ಬಿಟ್ಟು ಹೋಟ್ಲಲ್ಲಿ ಹೋಗಿ ಆ ದುಡ್ಡು ಕೊಟ್ಟು ಆರೋಗ್ಯನ ಕೆಡ್ಸ್ಕೊಳಕ್ಕೆ ಇಷ್ಟ ಇಲ್ಲಮ್ಮ ನನಗೆ.
ಅದು ನಿಷೇಧ ಮಾಡೋದೇ ಒಳ್ಳೆಯದು ಅಂತ ಅನಿಸುತ್ತೆ ಮೇಡಮ್. ಕೆಮಿಕಲ್ಸ್ ಯಾವಾಗಲೂ ಮನುಷ್ಯನ ಆರೋಗ್ಯನ ಹಾಳು ಮಾಡ್ತಾ ಇದೆ.
ಅಲ್ಲ, ಬಳಸ್ದಲ್ಲೇ ಇರೋದೇ ಒಳ್ಳೇದು. ಒಂದು ವಸ್ತು ಕೆಟ್ಟದ್ದು ಅಂತ ಗೊತ್ತಾದ್ಮೇಲೆ ಅದನ್ನ ನಾವು ತಿಂದಲೇ ಇದ್ರೇನೆ ಒಳ್ಳೇದು. ಆರೋಗ್ಯಪೂರ್ಣವಾಗಿ ಒಳ್ಳೆ ಜೀವನ. ಅದೊಂದೇ ಅಲ್ಲ, ಬೇರೆ ನಮಗೆ ತರಕಾರಿಗಳು, ಸೊಪ್ಪು, ಹಾಲು, ಹಣ್ಣು ಈ ಥರದನ್ನೆಲ್ಲ ತಿನ್ನೋದ್ರಿಂದ ನಮಗೆ ಬಾಡಿಗೆ ಪೋಷಕಾಂಶಗಳು ಸಿಗ್ತವೆ.
ಈಗ ಮಸಾಲೆ ಪುರಿ, ಪಾನಿಪುರಿ ಮತ್ತು ಗೋಬಿಗೆಲ್ಲ ಕೆಮಿಕಲ್ ಇವಾಗಿಂದ ಅಲ್ಲ, ಮೊದಲಿಂದ ಆಗ್ತಾ ಇದ್ದಾರೆ. ಅದು ಯಾವ ಗೌರ್ಮೆಂಟು ಆಕ್ಷನ್ ತಗೊಂಡಿರಲಿಲ್ಲ.
ಅವಾಗ ಎಲ್ಲೋದ್ರೂ ಪಾನಿಪುರಿ ಥರನೇ ಅನಿಸ್ತಿತ್ತು. ಈಗ ಪಾನಿಪುರಿ ಮತ್ತು ಕಬಾಬಲ್ಲೂ ಏನೋ ಇದೆ ಅನಿಸ್ತಿದೆ. ಅದಂತೂ ತುಂಬಾ ಬೇಜಾರಾಗ್ತದೆ ನಮಗೆ. ನೋಡಿದ್ರೇ ಒಂದು 3 ಮೇಲೆ ಹೋಗೋಣ ಅನಿಸುತ್ತೆ. ಅದಂತೂ ತುಂಬ ಬೇಜಾರಾಗಿದೆ ಮೇಡಮ್.
ಈಗ ಪಾನಿಪುರಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ?
ಅದು ನಿಷೇಧ ಮಾಡೋದೇ ಒಳ್ಳೆಯದು ಅಂತ ಅನಿಸುತ್ತೆ ಮೇಡಮ್. ಕೆಮಿಕಲ್ಸ್ ಯಾವಾಗಲೂ ಮನುಷ್ಯನ ಆರೋಗ್ಯನ ಹಾಳು ಮಾಡ್ತಾ ಇದೆ. ಈಗ ಎಷ್ಟು ಟೆಕ್ನಿಕಲ್ ಆಗಿ ಆರೋಗ್ಯದ ಬಗ್ಗೆ ಏನೇ ಹೊಸ ಥರ ಬಂದರೂ ಇನ್ನೊಂದು ಅನರ್ಥ ಆಗ್ತಾನೇ ಇದೆ. ಆದಷ್ಟು ಕೆಮಿಕಲ್ಸ್ನ ಇವ್ರು ಕಂಟ್ರೋಲ್ ಮಾಡಿದ್ರೆ ತುಂಬ ಒಳ್ಳೆಯದು ಮೇಡಮ್.
ಕೆಲವೊಂದು ಕೆಮಿಕಲ್ ರಾಸಾಯನಿಕ ಪದಾರ್ಥಗಳು ಕ್ಯಾನ್ಸರ್ ಕಾರಕಗಳಾಗಿ ಬದಲಾಗ್ತವೆ ಅಂತ ತಿಳಿದು ಬಂದಿರೋದ್ರಿಂದ ಅದನ್ನು ಬ್ಯಾನ್ ಮಾಡಿರೋದು ಒಳ್ಳೇದು, ಇಳಿಸಿದ್ದು ಒಳ್ಳೇದಾಯ್ತು. ಆದರೆ ಸಂಪೂರ್ಣವಾಗಿ ಇನ್ನೂ ಅದೆಲ್ಲೂ ಜಾರಿಗೆ ಬಂದಿಲ್ಲ ಅಂತ ಅನ್ಸುತ್ತೆ.
ಈಗ ಹೆಣ್ಮಕ್ಳು ತುಂಬಾ ಇಷ್ಟಪಟ್ಟು ಪಾನಿಪುರಿ ಎಲ್ಲ ತಿಂತಾ ಇದ್ರು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಇಷ್ಟ ಬೇರೆ, ಜೀವನ ಬೇರೆ. ಇಷ್ಟ ಅಂತ ಹೇಳಿ ಜೀವನ ಹಾಳು ಮಾಡ್ಕೊಳಕ್ಕಾಗಲ್ಲ. ಅಲ್ಲ, ಬಳಸ್ದಲ್ಲೇ ಇರೋದೇ ಒಳ್ಳೇದು. ಒಂದು ವಸ್ತು ಕೆಟ್ಟದ್ದು ಅಂತ ಗೊತ್ತಾದ್ಮೇಲೆ ಅದನ್ನ ನಾವು ತಿಂದಲೇ ಇದ್ರೇನೆ ಒಳ್ಳೇದು. ಆರೋಗ್ಯಪೂರ್ಣವಾಗಿ ಒಳ್ಳೆ ಜೀವನ. ಅದೊಂದೇ ಅಲ್ಲ, ಬೇರೆ ನಮಗೆ ತರಕಾರಿಗಳು, ಸೊಪ್ಪು, ಹಾಲು, ಹಣ್ಣು ಈ ಥರದನ್ನೆಲ್ಲ ತಿನ್ನೋದ್ರಿಂದ ನಮಗೆ ಬಾಡಿಗೆ ಪೋಷಕಾಂಶಗಳು ಸಿಗ್ತವೆ. ಇದರಲ್ಲಿ ಏನು ಸಿಗಲ್ಲ, ಆದರೂ ಬರೀ ರುಚಿಗೋಸ್ಕರ ತಿಂತೀವಿ ನಾವು, ಅದು ಕೆಟ್ಟದ್ದು, ಬೇಡ.
ಇವಾಗ ಗೋಬಿಯಲ್ಲಿ ಕಲರ್ ಹಾಕೋದ್ರಿಂದ ಅದರಿಂದ ಹಾನಿಕಾರಕ ಆಗ್ತಿದೆ, ಆರೋಗ್ಯದಲ್ಲಿ ಏರುಪೇರಾಗುತ್ತೆ ಅನ್ನುವಂತಹ ಕಾರಣದಿಂದ ಅದನ್ನ ನಿಷೇಧ ಮಾಡಿದ್ರು. ಈಗ ಪಾನಿಪುರಿಯಲ್ಲೂ ಕೂಡ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ ಅಂತ ಅದನ್ನು ಕೂಡ ಬ್ಯಾನ್ ಮಾಡುವಂತಹ ಒಂದು ಸುದ್ದಿಗಳು ಕೂಡ ಹರಿದಾಡ್ತಾ ಇದ್ದಾವೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇನ್ನು ಈ ಮಸಾಲೆ ಪುರಿಗೆ ಇದಕ್ಕೆ ಹಾಕ್ತಾ ಇರಲ್ಲ, ಗೋಬಿಗೆ, ಕಬಾಬ್ಗೆ, ಮಸಾಲೆ ಪುರಿ ಎಲ್ಲಕ್ಕೂ ಮೊದಲಿಂದ ಇತ್ತಿದ್ದು. ಇದನ್ನು ಯಾವ ಸರ್ಕಾರನೂ ತಡೆಯೋಕ್ಕಾಗಲಿಲ್ಲ. ಇವಾಗ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಇವರು ದಿನೇಶ್ ಗುಂಡೂರಾವ್ ಇದ್ದಾರಲ್ಲ, ಅವರೊಂದು ಒಳ್ಳೆ ಆಕ್ಷನ್ ತಗೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಈಗ ಮಸಾಲೆ ಪುರಿ, ಪಾನಿಪುರಿ ಮತ್ತು ಗೋಬಿಗೆಲ್ಲ ಕೆಮಿಕಲ್ ಇವಾಗಿಂದ ಅಲ್ಲ, ಮೊದಲಿಂದ ಆಗ್ತಾ ಇದ್ದಾರೆ. ಅದು ಯಾವ ಗೌರ್ಮೆಂಟು ಆಕ್ಷನ್ ತಗೊಂಡಿರಲಿಲ್ಲ. ಏಕೆ ಇವರು ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟ್ರು ತುಂಬ ಒಳ್ಳೆ ಆಕ್ಷನ್ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಅವರು.
ಪುರಿಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಮೇಡಮ್, ಅದಂತೂ ನೋಡಿದರೆ ಬೇಡ ಅನಿಸುತ್ತೆ ಮೇಡಮ್. ಅವಾಗ ಎಲ್ಲೋದ್ರೂ ಪಾನಿಪುರಿ ಥರನೇ ಅನಿಸ್ತಿತ್ತು. ಈಗ ಪಾನಿಪುರಿ ಮತ್ತು ಕಬಾಬಲ್ಲೂ ಏನೋ ಇದೆ ಅನಿಸ್ತಿದೆ. ಅದಂತೂ ತುಂಬಾ ಬೇಜಾರಾಗ್ತದೆ ನಮಗೆ. ನೋಡಿದ್ರೇ ಒಂದು 3 ಮೈಲೆ ಹೋಗೋಣ ಅನ್ಸುತ್ತೆ. ಅದಂತೂ ತುಂಬ ಬೇಜಾರಾಗಿದೆ ಮೇಡಮ್.
ಈಗ ತುಂಬಾ ಜನ ಹೆಣ್ಮಕ್ಳೇ ತುಂಬಾ ಇಷ್ಟಪಟ್ಟು ಪಾನಿಪುರಿನ ತಿಂತಾ ಇದ್ರು. ಇವಾಗೆಲ್ಲ ಕ್ಯಾನ್ಸರ್ ಬರುತ್ತೆ, ಕೆಮಿಕಲ್ಸ್ ಇದಾವೆ ಅಂತ ಹೇಳ್ತಿದ್ದಾರೆ.
ಹಾಂ, ಬೇಜಾರು ಮೇಡಮ್, ಬೇಜಾರಲ್ಲ.
ಅಂದ್ರೆ ಹೆಣ್ಮಕ್ಳಿಗೆ ಒಂಥರ ಬೇಜಾರ ಇದು ವಿಷಯ ಅಂತ.
ತಿಂತಿದ್ರು ನಾವು ಹೋಗಿ ತಿನ್ಬೇಡಿ ಅಂತ ಹೇಳ್ತೀವಿ ನಾವು. ಮೊದಲೇ ಒಂಥರ ಭಯ ಇತ್ತು, ಇನ್ನು ಇದ್ದಿದ್ದಕ್ಕೂ ಪಾನಿಪುರಿ ಬಗ್ಗೆ ತುಂಬಾನೇ ಭಯ ಇದೆ ಮೇಡಮ್.
ಒಟ್ನಲ್ಲಿ ಪಾನಿಪುರಿ ಒಂದೇ ಅಲ್ಲಮ್ಮ, ರೋಡಲ್ಲಿ ಮಾಡೋ ಯಾವ ತಿಂಡಿನೂ ಒಳ್ಳೇದಲ್ಲ. ಯಾಕೆಂದರೆ ಅವರು ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಅದು ಒಳ್ಳೆ ನೀರು ಹಾಕ್ತಾರೆ. ನಮ್ಮ ಥರ ಮನೇಲಿ ಮಾಡೋ ಥರ ಒಂದು ಮನೇಲಿ ಗುಡಿಸ್ಲಲ್ಲಿ ಮಾಡಿದ್ರು ಒಂದು ಟೊಮೊಟೊ ಗೊಜ್ಜು ಅನ್ನ ತಿಂದ್ರೂ ಎಷ್ಟೋ ನೆಮ್ಮದಿ ಇರುತ್ತೆ. ಅದು ಬಿಟ್ಬಿಟ್ಟು ಹೋಟ್ಲಲ್ಲಿ ಹೋಗಿ ಆ ದುಡ್ಡು ಕೊಟ್ಟು ಆರೋಗ್ಯನೂ ಕೆಡ್ಸ್ಕೊಳಕ್ಕೆ ಇಷ್ಟ ಇಲ್ಲಮ್ಮ ನನಗೆ. ಹಾಂ, ಅದರಲ್ಲೂ ಇದು ಪಾನಿಪುರಿ ಇರ್ಬೋದು, ಬರ್ಗರ್ ಇರ್ಬೋದು, ಪಿಜ್ಜಾ ಇರ್ಬೋದು, ಇವೆಲ್ಲ ಹೆಲ್ತ್ಗೆ ಇಲ್ಲ, ಲೈಫ್ ಸ್ಟೈಲೇ ಸರಿ ಇಲ್ಲ. ಹಳಬ್ರು 100 ವರ್ಷ 120 ವರ್ಷ ಇತ್ರಲ್ಲ, ಅವಾಗ ಏನಾರು ಇತ್ತ ಕಿವಿ ಹಣ್ಣಿತ್ತ, ಇನ್ನೊಂದು ಯಾವ ಹಣ್ಣು ಇರಲಿಲ್ಲ. ಮುದ್ದೆ ತಿನ್ನೋರು, ಬರೀ ಕಾಲಲ್ಲಿ ನಡೆಯೋರು, ಚೆನ್ನಾಗಿತ್ತು. ಇವಾಗೆಲ್ಲ ಲೈಫ್ ಸ್ಟೈಲೇ ಚೇಂಜ್ ಆಗೋಗಿದೆ. ಅದಕ್ಕೆ ಆಸ್ಪತ್ರೆಗಳು ಅದರಷ್ಟು ಹೆಚ್ಕೊಂಡಿವೆ, ಲೈಫ್ ಸ್ಟೈಲು ಚೇಂಜ್ ಆಗಿದೆ ಅಷ್ಟೇ ಅಮ್ಮ. ಪಾನಿಪುರಿನೂ ಏನು ಯಾವುದೇ ಆಗಲಿ ರೋಡ್ ಬದಿ ಮಾರೋ ಅವ್ರ ಹೊಟ್ಟೆ ಜೀವನ ಪಾಡಿಗೆ ಮಾಡ್ಬೋದು, ಆದರೆ ಅದ್ಗೆಡೋದು ಯಾರ ಆರೋಗ್ಯ? ನಮ್ಮಂಥವ್ರದ್ದು. ಅದಕ್ಕೆ ಅದನ್ನು ನಾನು ಇಷ್ಟಪಡಲ್ಲಮ್ಮ. ಹ್ಞೂ.